ಸರ್ಕಾರ ಒಂದು ಕಡೆ ಹೆಣ್ಮಕ್ಳು ಪರ ನಾವಿದ್ದೇವೆ, ಅವ್ರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದನ್ನ ಎರಡು ಸಾವಿರ ರೂಪಾಯಿನ ಅವ್ರಿಗೆ ಭಾಗ್ಯ ಗೃಹಲಕ್ಷ್ಮಿಲಿ ಕೊಡ್ತಕ್ಕಂಥ ಕೆಲಸ ಇದೆಲ್ಲ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಕಣ್ಣೀರು ಬರೋಂಥ ಕೆಲಸನೂ ಕೂಡ ಸರ್ಕಾರನೇ ಮಾಡ್ತಾ ಇದೆ. ಒಂದು ಕಡೆ ಕೊಡೋದು, ಒಂದು ಕಡೆ ಕಿತ್ಕೊಳ್ಳೋ ರೀತಿಯಲ್ಲಿ. ಒಂದು ಕಡೆ ಏನಾಗಿತ್ತು, ಹೆಣ್ಮಕ್ಳಿಗೆ ಗಂಡಂದಿರು ಕುಡಿತಾ ಅವರೆಲ್ಲ ಹಾಳಾಗಿ ಅವ್ರ ಜೀವನ ಅವ್ರ ಲಿವರ್ ಕಳ್ಕೊಂಡಂಥದ್ದಾಗಿದೆ. ಈಗ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಇವತ್ತು ಎಣ್ಣೆ ಕುಡಿತಕ್ಕೆ ದಾಸರಾಗ್ತಾ ಇರ್ತಕ್ಕಂಥದ್ದು ಹಳ್ಳಿಗಳಲ್ಲಿ ನಾವು ನೋಡಿದಾಗ ಇದಕ್ಕೆ ಕಡಿವಾಣ ಹಾಕದೆ ಇಲ್ಲಿ ಕಿರಾಣಿ ಅಂಗಡಿಗಳಲ್ಲಿ, ಸಣ್ಣ ಪುಟ್ಟ ಪೆಟ್ಟಿಗೆ ಅಂಗಡಿಗಳಲ್ಲೆಲ್ಲ ಕೂಡ ಇವತ್ತು ಅಪ್ಗ ಇದು ಎಣ್ಣೆ ಸಿಗ್ತಾ ಇರ್ತಕ್ಕಂಥದ್ದನ್ನ ನೋಡಿದಾಗ ಅದಕ್ಕೆ ದಯಮಾಡಿ ಕಡಿವಾಣ ಹಾಕೋದ್ರ ಬಗ್ಗೆ ಚಿಂತನೆ ಏನಾದರೂ ಕೂಡ ಸರ್ಕಾರಕ್ಕಿದೆಯಾ ಅಂತ ಅಬಕಾರಿ ಸಚಿವ್ರನ್ನ ನಾನು ಕೇಳಲಿಕ್ಕೆ ಬಯಸ್ತೇನೆ. ಒಂದೊಂದು ತಾಲೂಕಲ್ಲಿ ಟಾರ್ಗೆಟ್ ಮಾಡಬೇಕು ಅಂತ ನೀವು ನಿಗದಿ ಮಾಡಿರೋದ್ರಿಂದ ನಾವು ಸೇಲ್ ಮಾಡಲೇಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅಲ್ಲಿ ಅವರೆಲ್ಲರೂ ಕೂಡ ಹೇಳ್ತಕ್ಕಂಥದ್ದು. ಹೀಗಾಗಿ ಹಳ್ಳಳ್ಳಿಲೂ ಮಾರ್ತಾ ಇದೆ ಮಾರ್ತಾ ಇದ್ದಾರೆ.
ಆಯ್ತು
ಈಗಿನ ಏನು ಎಸ್ ಎಲ್ ಸಿ ಮಕ್ಕಳವರೆಗೂ ಕೂಡ ಕಾಲೇಜ್ ಫೀಲ್ಡ್, ಹೈಸ್ಕೂಲ್ ಫೀಲ್ಡಲ್ಲಿ ಕೂತ್ಕೊಂಡು ಕುಡಿತಾ ಇರೋದು ನಾವು ನೋಡ್ತಾ ಇದೀವಿ, ನಿಮಗೆ ಚಿತ್ರಣ ಕೊಡ್ತೀವಿ.
ಆಯ್ತು ಸುರೇಶ್ ಹೇಳಿದ್ದೀರಿ, ನೀವು ಟಾರ್ಗೆಟ್ ಕೊಟ್ಟಿರೋದು ಕೇಳ್ತಾರೆ.
ಅದೆಲ್ಲ ದಯಮಾಡಿ ಕಡಿವಾಣ ಹಾಕ್ಬೇಕು
ನಮ್ಮದು ಟಾರ್ಗೆಟ್
ಆಯ್ತು ಸುರೇಶ್ ಹೇಳಿ ಅವ್ರು ಆಯ್ತು ಉತ್ತರ
ಅಂದ್ರೆ ಏನಾದ್ರು ಒಂದು ತೀರ್ಮಾನ ಮುಖ್ಯಮಂತ್ರಿಗಳು ತಗೊಳ್ಳಿ
ಅಧ್ಯಕ್ಷರೇ.
ಹೇಳಿ.
ಅಂತ ನಾನು ಒತ್ತಾಯ ಮಾಡ್ತೀನಿ.
ಅಧ್ಯಕ್ಷರೇ, ಪ್ರಶ್ನೆ ಕೇಳಿದ್ದೀರಾ, ಅವ್ರು ಉತ್ತರ ಕೊಟ್ಟಿದ್ದಾರೆ, ಬೇರೆ ಮಾತಾಡ್ಬೇಕಲ್ಲ.
ಈ ಪೆಟ್ಟಿಗೆ ಅಂಗಡಿಲಿ ಸಿಕ್ಕಿದಾಗ ಯಾರೋ ತಗೊಂಬಂದು ಮೊಬೈಲ್ ಸಿಸ್ಟಮ್ ಅಲ್ಲಿ ಒಂದ್ ನಿಮಿಷ ಅಧ್ಯಕ್ಷರೇ, ನೀವು ಲಘುವಾಗಿ ತಗೋಬೇಡಿ, ಇದು ಒಂದ್ ನಿಮಿಷ ಕೇಳಿ.
ಓಕೆ ಆಯ್ತು ಹೇಳಿದ್ದೀರಿ.
ಎಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ವರ್ತಕ ವರ್ಕರ್ಸು, ಹಾರ್ಡ್ ವರ್ಕ್ ಮಾಡ್ಕೊಂಡು ಗುದ್ಲಿ ಹಿಡ್ಕೊಂಡೆಲ್ಲ ಮಾಡ್ತಾ ಇರ್ತಾರಲ್ಲ, ಅಲ್ಲಿಗೆ ಟಿ ವಿ ಎಸ್ ಅಲ್ಲಿ ತಗೊಂಡೋಗಿ ಮಾರ್ತಾ ಇದಾರೆ.
ಆಯ್ತು ಅದನ್ನೆಲ್ಲ ಆಯ್ತು ಸುರೇಶ್ ಅವ್ರಿಗೆ ಅದನ್ನೆಲ್ಲ ಚರ್ಚೆ ಮಾಡ್ದಾಗ್ತದ.
ದಯಮಾಡಿ ಅಲ್ಲೋಗಿ ನೋಡಿ ನೀವು.